Sirsi ತಾಲೂಕಿನ ಶ್ರೀ ಕ್ಷೇತ್ರದ ಮಂಜುಗುಣಿಯ ವೆಂಕಟರಮಣ ದೇವಸ್ಥಾನದಲ್ಲಿ ನಡೆದ ವಾಲಿಮೋಕ್ಷ ತಾಳಮದ್ದಳೆ ಗಮನ ಸೆಳೆಯಿತು. ಮಂಜುಗುಣಿ ಶ್ರೀ ವೆಂಕಟರಮಣ ದೇವಸ್ಥಾನದ ಸಹಕಾರದಲ್ಲಿ ಶಬರ ಸಂಸ್ಥೆ ಸೋಂದಾ ಇವರಿಂದ ತಾಳಮದ್ದಲೆ ಯಶಸ್ವಿಯಾಗಿ ನಡೆಯಿತು. ಹಿಮ್ಮೇಳದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಕೇಶವ್ ಹೆಗ್ಡೆ ಕೊಳಗಿ ತಮ್ಮ ಇಂಪಾದ ಹಾಡುಗಾರಿಕೆಯಲ್ಲಿ ಜನರನ್ನು ರಂಜಿಸಿದರೆ, ಭರವಸೆಯ ಯುವ ಮದ್ದಳೆ ವಾದಕ ಅನಿರುದ್ಧ್ ಹೆಗ್ಡೆ ಬೆಣ್ಣೆಮನೆ ಸಮರ್ಥ ಸಾಥ್ ನೀಡಿದರು. ಮುಮ್ಮೇಳದಲ್ಲಿ ವಾಲಿಯಾಗಿ ವಿದ್ವಾನ್ ಗಣಪತಿ ಭಟ್ ಸಂಕದಗುಂಡಿ, ರಾಮನಾಗಿ ಮೋಹನ್ ಹೆಗ್ಡೆ ಹೆರವಟ್ಟ, ಸುಗ್ರೀವನಾಗಿ ಎಂಎನ್ ಹೆಗ್ಡೆ ಹಳವಳ್ಳಿ, ತಾರೆಯಾಗಿ ಕರುಣಾಕರ್ ಹೆಗ್ಡೆ ಕಲ್ಲಳ್ಳಿ ತಮ್ಮ ವಾಗ್ಝರಿಯಿಂದ ಪ್ರೇಕ್ಷಕರನ್ನು ಪೌರಾಣಿಕ ಲೋಕಕ್ಕೆ ಕರೆದೊಯ್ದರು. ಮಂಜುಗುಣಿ ದೇವಸ್ಥಾನದ ಪ್ರಧಾನ ಅರ್ಚಕ ಶ್ರೀನಿವಾಸ್ ಭಟ್ ಕಲಾವಿದರಿಗೆ ಶಾಲು ಹೊದಿಸಿ ಗೌರವಿಸಿದರು. ಕರುಣಾಕರ್ ಹೆಗ್ಡೆ ಸ್ವಾಗತಿಸಿದರು. ನಾಗರಾಜ್ ಜೋಶಿ ಸೋಂದಾ ವಂದಿಸಿದರು. Nudisiri news desk, Sirsi.